ಜೈ ಶ್ರೀರಾಮ್! ಜೈ ಶ್ರೀರಾಮ್! ಭಾರತ್ ಮಾತಾ ಕಿ ಜೈ! ವಂದೇ! ವಂದೇ! ಕಾರ್ಗಿಲ್ ಹುತಾತ್ಮ ವೀರ ಯೋಧರಿಗೆ! ಕಾರ್ಗಿಲ್ ಹುತಾತ್ಮ ವೀರ ಯೋಧರಿಗೆ! ವಂದೇ! ವಂದೇ!
ಯೋಧರ ಸೇವೆ ರಾಮಾಯಣ ಮಹಾಭಾರತ ಗ್ರಂಥಗಳಂತೆ ದೇಶದ ಇತಿಹಾಸ ಪುಟಗಳಲ್ಲಿ ಉಳಿಯುತ್ತದೆ, ಆರ್ ಮಿಥುನ್ ರೆಡ್ಡಿ ಹೇಳಿಕೆ. ನಾವು ನಮ್ಮ ಮನೆಗಳಲ್ಲಿ ಸುರಕ್ಷಿತವಾಗಿದ್ದೇವೆಂದರೆ ಅದಕ್ಕೆ ಮುಖ್ಯ ಕಾರಣ ದೇಶದ ಗಡಿಯಲ್ಲಿ ಬಿಸಿಲು, ಮಳೆ, ಗಾಳಿ ಎನ್ನದೆ ಕಾವಲು ಕಾಯುತ್ತಿರುವ ನಮ್ಮ ಸೈನಿಕರು. ತಮ್ಮ ಮನೆ ಪರಿವಾರವನ್ನು ಬಿಟ್ಟು ದೇಶವೇ ತಮ್ಮ ಮನೆ ಎನ್ನುವಂತೆ ಕಾವಲು ಕಾಯುವ ವೀರ ಯೋಧರ ಸಾಹಸ ಮತ್ತು ಪರಾಕ್ರಮ ಅವಿಸ್ಮರಣೀಯ ಎಂದು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಯುವ ನಾಯಕರಾದ ಆರ್ ಮಿಥುನ್ ರೆಡ್ಡಿರವರು ತಿಳಿಸಿದರು. ಗುಡಿಬಂಡೆ ಪಟ್ಟಣದ ಗಜನಾಣ್ಯ ಕಲ್ಯಾಣ ಮಂಟಪದಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳ ವತಿಯಿಂದ ಬಜರಂಗದಳ ಸೇವಾ ಸಪ್ತಾಹ ಹಾಗೂ ಕಾರ್ಗಿಲ್ ಯುದ್ಧದಲ್ಲಿ ಮಡಿದ ಭಾರತೀಯ ವೀರ ಯೋಧರ ಸ್ಮರಣಾರ್ಥವಾಗಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ದೇಶ, ರಾಜ್ಯ, ಸಂಸ್ಕೃತಿ, ಭಾಷೆ ವಿಚಾರಕ್ಕೆ ಬಂದಾಗ ನಾವು ಮುಂದೆ ಇರಬೇಕು. ಗುಡಿಬಂಡೆಯಲ್ಲಿಯೂ ಸ್ವತಂತ್ರ ಹೋರಾಟಗಾರರು, ವೀರ ಯೋಧರು ಇದ್ದಾರೆ. ಪ್ರಸ್ತುತ ಕೆಲವರು ಭಾರತೀಯ ಸೇನೆಯಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಅವರೆಲ್ಲರಿಗೂ ಈ ಕಾರ್ಗಿಲ್ ವಿಜಯ್ ದಿವಸದ ಶುಭಾಶಯಗಳನ್ನು ತಿಳಿಸಿದರು. ಯೋಧರ ಸೇವೆ ರಾಮಾಯಣ ಮಹಾಭಾರತ ಗ್ರಂಥಗಳಂತೆ ಶಾಶ್ವತವಾಗಿ ಈ ದೇಶದ ಇತಿಹಾಸ ಪುಟಗಳಲ್ಲಿ ಉಳಿಯುತ್ತದೆ. ಇಂತಹ ದೇಶಾಭಿಮಾನದ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿರುವುದು ನನಗೆ ಹೆಮ್ಮೆಯ ಸಂಗತಿಯಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ವಂದೇ! ವಂದೇ! ಕಾರ್ಗಿಲ್ ಹುತಾತ್ಮ ವೀರ ಯೋಧರಿಗೆ! ಕಾರ್ಗಿಲ್ ಹುತಾತ್ಮ ವೀರ ಯೋಧರಿಗೆ!
ಸಂಘದ ಪದಾಧಿಕಾರಿಗಳು, ಗುಡಿಬಂಡೆ ತಾಲೂಕಿನ ಗ್ರಾಮಸ್ಥರು ಎಲ್ಲ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದಕ್ಕೆ ತುಂಬ ಸಂತೋಷ. ಏಕೆಂದರೆ ನಮ್ಮ ಯೋಧರು 1999ರಲ್ಲಿ ತಮಗೆಲ್ಲರಿಗೂ ಗೊತ್ತಿದೆ, ಸುಮಾರು 500ಕ್ಕ ಹೆಚ್ಚು ನಮ್ಮ ಯೋಧರು ಪ್ರಾಣ ಇವತ್ತು ಅನೇಕ ನಮ್ಮ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಗುಡಿಬಂಡೆ ತಾಲೂಕಿಂದ ಕೆಲವರು ಇವತ್ತು ಒಂದು ಯೋಧರ ಒಂದು ಕಾರ್ಯನಿರ್ವಹಣೆಯಲ್ಲಿ ಭಾಗವಹಿಸಿದ್ದಾರೆ. ಹಾಗೂ ಏನು ಈ ಕಾರ್ಯಕ್ರಮ ಪ್ರತಿ ವರ್ಷ ಕಾರ್ಯಕ್ರಮವನ್ನು ನಡೆಸ್ಕೊಂಡ್ ಬರ್ತಾ ಇರುವ ಎಲ್ಲ ಬಜರಂಗದಳ ಮತ್ತು ವಿಶ್ವ ಹಿಂದೂ ಪರಿಷತ್ತಿನ ಸಂಘದವರು ತುಂಬಾ ಇನ್ನ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಈ ತರ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋದ್ರೆ ಗುಡಿಬಂಡೆ ತಾಲೂಕಿನಲ್ಲಿ ಇವತ್ತು ಏನು ಆಕಾಶ ಆಸ್ಪತ್ರೆಯಿಂದ ಉಚಿತ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಂಡಿದ್ದಾರೆ. ಯಾಕಂದ್ರೆ ಆಕಾಶ ಆಸ್ಪತ್ರೆಯವ್ರ ಬಗ್ಗೆ ಹೇಳ್ಬೇಕಂದ್ರೆ ಯಾವುದೇ ಆಗಲಿ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಇವತ್ತು ಈ ತರ ಒಂದು ಕಾರ್ಯಕ್ರಮ ಇಟ್ಕೊಂಡಿದೀವಿ, ತಾವು ಬರಬೇಕು ಅಂದ್ರೆ ಯಾವಾಗ ಅವರು ಒಂದೇ ಹೇಳ್ತಾ ಇದ್ರು, ಸರ್ ನಾವು ನಿಮ್ ಸೇವೆ ಮಾಡಲು ಮತ್ತು ಅಲ್ಲಿ ಇರುವಂತ ಎಲ್ಲ ಸೇವೆ ಮಾಡಲು ನಾವು ಸಿದ್ಧವಾಗಿರ್ತೀವಿ, ನಾವು ಯಾವಾಗ ಬೇಕಾದ್ರೂ ಬಂದು ನಮ್ಮನ್ನ ಸಂಪರ್ಕಿಸ್ಬೋದು ಅಂತ ಹೇಳ್ತಾ ಇದ್ರು. ಸುಮಾರು ಅನೇಕ ನಾನು ಗುಡಿಬಂಡೆ ಹಾಗೂ ಬಾಗೇಪಲ್ಲಿ ಸೈಡ್ ಸುಮಾರು ಆಪರೇಷನ್ಸ್ ಅನ್ನು ಮಾಡಿಸಿದ್ದೀವಿ. ಇವತ್ತು ಒಂದು ದೊಡ್ಡ ಮಟ್ಟಕ್ಕೆ ಏನಂದ್ರೆ ಗುಡಿಬಂಡೆ ತಾಲೂಕಲ್ಲಿ ಸೋಮೇನಹಳ್ಳಿ ಹೋಬಳಿಯಲ್ಲಿ ಒಬ್ಬ ಯುವಕ ಒಂದೇ ಸಾವಿನ ಮಧ್ಯೆ ಹೋರಾಡ್ತಾ ಇದ್ದ. ಇವತ್ತು ಅವನು ನಾವು ಮಾಡಿರೋದಲ್ಲ, ಇವತ್ತು ಏನೋ ನಮ್ಮ ಕಡೆಯಿಂದ ಆಗೋ ಒಂದು ಚಿಕ್ಕ ಸೇವೆ ಮಾಡಿದ್ವಿ ಆಕಾಶ ಆಸ್ಪತ್ರೆಯವರು ಅವ್ರನ್ನ ಇವತ್ತು ಪ್ರಾಣ ಉಳಿಸಿ ಇವತ್ತು ಒಂದು ದೊಡ್ಡ ಮಟ್ಟಕ್ಕೆ ಆ ಹುಡುಗ ಸಂಪಾದನೆ ಮಾಡಿ ಅವ್ರ ತಂದೆ ತಾಯಿ ಜೊತೆ ಸಂತೋಷವಾಗಿದ್ದಾರೆ. ಆ ಥರ ಒಂದು ಒಳ್ಳೆ ಆಸ್ಪತ್ರೆ ಆಗಿದೆ ಆಕಾಶ ಆಸ್ಪತ್ರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಚಿಕ್ಕಬಳ್ಳಾಪುರ ಸಂಸದರಾದಂಥ ನಮ್ಮ ಸುಧಾಕರನ್ ಅವರು ಇವತ್ತೇನು ಲೋಕಸಭೆಯಲ್ಲಿ ಸೆಷನ್ ನಡೀತಾ ಇದೆ, ಆ ಸೆಷನ್ ಅಲ್ಲಿ ಸ್ಪೆಷಲ್ ಆಗಿ ನಮ್ಮ ಗುಡಿಬಂಡೆ ತಾಲೂಕಿಗೆ ಒಂದು ದೊಡ್ಡ ಮಟ್ಟಕ್ಕೆ ಅಭಿವೃದ್ಧಿ ಆಗಬೇಕು ಅಂತ ರೈಲ್ವೆ ಆಗಿರ್ಬೋದು, ನೀರಾಗಿರ್ಬೋದು ಮತ್ತು ಕೈಗಾರಿಕೆ ಆಗಿರ್ಬೋದು, ಎಲ್ಲದಕ್ಕೂ ಈ 5 ವರ್ಷ, ಹಿಂದಿನ 5 ವರ್ಷ ಯಾವುದೇ ಥರ ನಮ್ಮ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರಕ್ಕೆ ಯಾವುದೇ ಥರ ಒಂದು ಕೆಲಸ ಕಾರ್ಯಗಳು ತುಂಬ ಹಿಂದೆ ಬಿದ್ದಿತ್ತು. ಈಗ ನಾವೆಲ್ಲ ಹೆಮ್ಮೆಯಿಂದ ಹೇಳ್ಕೊಬೋದು, ನಮಗೆ ಒಂದು ದೊಡ್ಡ ಮಟ್ಟಕ್ಕೆ ನಮ್ಮ ಸುಧಾಕರನ್ ಅವರು ನಮ್ಮ ಕ್ಷೇತ್ರಕ್ಕೆ ಒಂದು ದೊಡ್ಡ ಅಭಿವೃದ್ಧಿ ಮಾಡ್ತಾರೆ ಅಂತ. ಇನ್ನೇನು ನಾವು ಗುಡಿಬಂಡೆ ತಾಲೂಕಿಗೆ ಚುನಾವಣೆ ಆದಾಗಿಂದ ಸುಧಾಕರನ್ ಅವರು ತುಂಬಾ ಬ್ಯುಸಿ ಆಗಿದ್ದಾರೆ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಡೆಲ್ಲಿಗೆ ಹೋದ್ರೆ ಅಲ್ಲಿ ಸುಮಾರು ಒಂದು ವಾರ ಇರ್ಬೇಕಾಗುತ್ತೆ. ಇಲ್ಲಿ ಬಂದರು 8 ಕ್ಷೇತ್ರಗಳು ನೋಡಬೇಕು. ಅತಿ ಶೀಘ್ರದಲ್ಲಿ ಗುಡಿಬಂಡೆಯಲ್ಲಿ ಒಂದು ವಿಜಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ. ಎಲ್ಲ ನಮ್ಮ ಜಿಲ್ಲಾಧ್ಯಕ್ಷರು ರಾಮಲಿಂಗಪ್ಪಣ್ಣ ಅವರಾಗಿರ್ಬೋದು, ಕೋನಪ್ಪ ರೆಡ್ಡಿ ಅವರಾಗಿರ್ಬೋದು, ಮುನ್ರಾಜ್ ಅವರಾಗಿರ್ಬೋದು, ಎಲ್ಲರೂ ಸೇರಿ ಕೂತು ಮಾತಾಡಿ ನಮ್ಮ ಎಲ್ಲ ಗುಡಿಬಂಡೆ ತಾಲೂಕು ಪ್ರಮುಖವಾಗಿ ನಮ್ಮ ನಾಯಕರಿದ್ದಾರೆ, ಎಲ್ಲ ಕಾರ್ಯಕರ್ತರಿದ್ದಾರೆ. ಎಲ್ಲರಿಗೂ ನಾನು ಈ ಕಾರ್ಯಕ್ರಮದ ಬಜರಂಗ ದಳದ ಹಾಗೂ ವಿಶ್ವ ಹಿಂದೂ ಪರಿಷತ್ತಿನ ಎಲ್ಲ ಸಂಘದವ್ರಿಗೂ ಹೇಳ್ತೀನಿ, ತುಂಬ ಸಂತೋಷವಾದಂಥ ಸುದ್ದಿ ಇದು ಇವತ್ತು ಮಾಡ್ತಾ ಇರೋದು. ಇನ್ನು ಮುಂದಕ್ಕೆ ಇದೇ ಥರ ತಾವೆಲ್ಲ ಮಾಡ್ಕೊಂಡ್ರೆ ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ, ನಾವೆಲ್ಲ ಒಟ್ಟಿಗೆ ಸೇರಿ ಮಾಡೋಣ ಅಂತ ನಾನೊಂದೆರಡು ಮಾತು.
ಈ ವೇಳೆ ಕಾರ್ಯಕ್ರಮದಲ್ಲಿ ರಾಜ್ಯ ನೇಕಾರರ ಪ್ರಕೋಷ್ಠದ ಸಹ ಸಂಚಾಲಕ ಗಜನಾಣ್ಯ ನಾಗರಾಜ್, ಚಿಕ್ಕಬಳ್ಳಾಪುರ ಬಿಜೆಪಿ ನಗರ ಅಧ್ಯಕ್ಷ ಆನಂದ್, ವಿಶ್ವ ಹಿಂದೂ ಪರಿಷತ್ ವಿಭಾಗ ಸಂಘಟನಾ ಕಾರ್ಯದರ್ಶಿ ಸಾಗರ್ಜಿ, ಬಜರಂಗದಳ ಕೋಲಾರ ವಿಭಾಗ ಸಂಚಾಲಕ ನರೇಶ್ ರೆಡ್ಡಿ, ವಿಎಚ್ಪಿ ಜಿಲ್ಲಾ ಕಾರ್ಯದರ್ಶಿ ಬಾಲಕೃಷ್ಣ, ಬಜರಂಗದಳ ಜಿಲ್ಲಾ ಸಂಚಾಲಕ ಅಮರೇಶ್, ತಾಲೂಕಾಧ್ಯಕ್ಷ ಶ್ರೀನಾಥ್, ಬಜರಂಗದಳದ ಮನೋಜ್, ಲೋಕೇಶ್, ಗಗನ್, ಉಲ್ಲೋಡು ಗ್ರಾಮ ಪಂಚಾಯಿತಿ ಹಿರಿಯ ಮುಖಂಡ ಪ್ರಹ್ಲಾದ್ ರಾವ್, ಬಜರಂಗದಳದ ಹರೀಶ್, ಶ್ರೀನಿವಾಸ್ ರೆಡ್ಡಿ, ಬಿಜೆಪಿ ಪದ್ಮಾವತಿ, ವರ್ಲಾಕೊಂಡ ಸಂತೋಷ್, ಮಣಿಕುಮಾರ್ ಸೇರಿದಂತೆ ಹಲವರು ಇದ್ದರು.